Hi friends, welcome back to my channel. ಇವತ್ತಿನ ಸೈಡ್ ಡಿಶ್ ರೆಸಿಪಿ ಮೊಸರು ರಾಯ್ತ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಮೊಸರು ರಾಯ್ತ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಮೊಸರು, ತುರಿದಿದ್ದ ಗಜ್ರಿ, ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣಂಗೆ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ತುರಿದಿದ್ದ ಸೌತೆಕಾಯಿ, ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ. ಬೌಲ್ಗೆ ಒಂದು ಕಪ್ ಮೊಸರು ಹಾಕತ್ತೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಗಜ್ರಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡತ್ತೀನಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೋರಿ. ಮೊಸರು ರಾಯ್ತ ರೆಡಿ. ಇದನ್ನು ಬಿರಿಯಾನಿ, Vegetable pulao, ಕುಷ್ಕ ರೈಸ್ ಜೊತೆಗೆ ಟ್ರೈ ಮಾಡಿರಿ. Super combination. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.